ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಎರಡನೇ ಮನೆಯಲ್ಲಿ ಗುರು. ಪ್ರತಿಯೊಬ್ಬ ಜ್ಯೋತಿಷ್ಯರು ಹೇಳ್ತಾ ಇದ್ದಾರೆ ಗುರುಬಲ ಬಂತು. ಏಕಾದಶದಲ್ಲಿ ಶನಿ, ಹನ್ನೊಂದನೇ ಮನೆಯಲ್ಲಿ ಶನಿ ಅಂತಕ್ಕಂಥವರು ಬಂದಿದ್ದಾರೆ. ಯಾವುದೇ ಒಂದು ನವಗ್ರಹ ಪೂಜೆಯನ್ನ ಮಾಡ್ತಕ್ಕಂಥ ಸಮಯದಲ್ಲಿ ಆದಿತ್ಯಾನಾಂ ನವಾನಾಂ ಗ್ರಹಾಣಾಂ ಏಕಾದಶ ಸ್ಥಾನೇಶು ಶುಭ ಫಲ ಅವಾಪ್ಯರ್ಥಂ ಅಂತ ಹೇಳಿ ಸಂಕಲ್ಪವನ್ನ ಮಾಡ್ತೀವಿ. ಧನಭಾವದಲ್ಲಿ ಗುರು ಅಂತಕ್ಕಂಥವರಿದ್ದಾರೆ, ಏಕಾದಶದಲ್ಲಿ ಶನಿ ಅಂತಕ್ಕಂಥವರಿದ್ದಾರೆ. ಎಲ್ಲಾ ಜ್ಯೋತಿಷ್ಯರು ಹೇಳ್ತಾ ಇದ್ದಾರೆ ಮುಟ್ಟಿರ್ತಕ್ಕಂಥದ್ದೆಲ್ಲಾ ಚಿನ್ನವಾಗ್ಬಿಡುತ್ತೆ, ಮಣ್ಣು ಮುಟ್ಟಿದ್ರು ಕೂಡ ಚಿನ್ನ ಆಗತ್ತೆ ಅಂತ ಹೇಳ್ತಾರೆ. ಆದ್ರೆ ಜ್ಯೋತಿಷ್ಯ ಅಂತಕ್ಕಂಥದ್ದನ್ನ ಮೊದಲು ನೀವು ಅರ್ಥ ಮಾಡ್ಕೊಳ್ಳಿ. ಸುಖಮಯವಾದ ಜೀವನ ಸಂಪೂರ್ಣವಾಗಿ ಬರ್ಲಿಕ್ಕೆ ಮಾನವನ ಜನ್ಮಕ್ಕೆ ಕಾರಣ ಅಂತಕ್ಕಂಥದ್ದು ಇಲ್ವೇ ಇಲ್ಲ. ಸಂಪೂರ್ಣ ಸುಖ, ನೂರಕ್ಕೆ ನೂರು ಭಾಗ ಸುಖಮಯವಾಗಿರ್ತಕ್ಕಂಥ ಸಂತೋಷವಾಗಿರ್ತಕ್ಕಂಥ ಜೀವನವನ್ನ ಮಾಡ್ಲಿಕ್ಕೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ಸಂಪೂರ್ಣವಾದ ಕಷ್ಟ ಅಂತಕ್ಕಂಥದ್ದನ್ನ ಅನುಭವಿಸಕ್ಕೂ ಕೂಡ ಯಾರ ಕೈಲೂ ಸಾಧ್ಯ ಇಲ್ಲ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಹೌದು, ವೃಷಭ ರಾಶಿಯವರಿಗೆ ಶನಿ ಬಲ ಗುರು ಬಲ ಚೆನ್ನಾಗಿದೆ. ನೀವು ಕೈ ಹಾಕಿರೋ ಕೆಲಸಗಳಲ್ಲಿ ಜಯ ಅಂತಕ್ಕಂಥದ್ದು ಲಭ್ಯವಾಗತ್ತೆ. ಸದುಪಯೋಗವನ್ನ ಪಡಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಎಲ್ಲೋ ಬಿಟ್ಟು ಹೋಗಿರ್ತಕ್ಕಂಥ ಆಸ್ತಿ ಪಾಸ್ತಿಗಳು ನಿಮ್ಮ ಕೈ ಸೇರ್ತಕ್ಕಂಥ ಒಂದು ಮಾಸವಾಗತ್ತೆ ಈ ಜುಲೈ ಮಾಸದಲ್ಲಿ. ಅದರಲ್ಲಿ ಶುಕ್ರನ ಸಂಚಾರವನ್ನ ನಾವು ನೋಡಿದಾಗ ಕೆಲ ಜ್ಯೋತಿಷ್ಯರು ಹೇಳ್ತಾರೆ ವೃಷಭ ರಾಶಿಗೆ ಗಜಕೇಸರಿ ಯೋಗ ಬರುತ್ತೆ. ಗಜ ಕೇಸರಿ, ಗಜ ಅಂದ್ರೆ ಏನು? ಆನೆ. ಕೇಸರಿ ಅಂದ್ರೆ ಸಿಂಹ. ಅದಕ್ಕಿನ್ನ ಬಲವುಳ್ಳದ್ದು ಅಂತಕ್ಕಂಥದ್ದು ಯಾವುದೂ ಇಲ್ಲ ಅಂತ ವಿಶ್ಲೇಷಣೆಯನ್ನ ಮಾಡ್ತಾರೆ. ಆದ್ರೆ ಈ ಗಜಕೇಸರಿ ಯೋಗ ಅಂದ್ರೆ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರ್ಥಿಕ ಪರಿಸ್ಥಿತಿ ಹಂತ ಹಂತವಾಗಿ ಬೆಳೀತಕ್ಕಂಥದ್ದು ಖಂಡಿತವಾಗಿ ಬೆಳೆಯುತ್ತೆ ವೃಷಭ ರಾಶಿಯವರಿಗೆ. ಆದರೆ ಎಚ್ಚರಿಕೆ ಇರಲಿ, ರಾಹು ಅಂತಕ್ಕಂಥವರು ನಿಮಗೆ ನಿಮ್ಮ ಜಾತಕದ ಪ್ರಕಾರ, ನಿಮ್ಮ ರಾಶಿಯ ಪ್ರಕಾರ ದಶಮ ಸ್ಥಾನದಲ್ಲಿದ್ದಾರೆ, ಕರ್ಮಸ್ಥಾನದಲ್ಲಿದ್ದಾರೆ. ಆ ಕರ್ಮಸ್ಥಾನದಲ್ಲಿ ಇರ್ತಕ್ಕಂಥ ಕರ್ಮ ಅಂತಂದ್ರೆ ಏನು? ಕರ್ಮ ಮಾಡ್ತಕ್ಕಂಥದ್ದಲ್ಲ. ಕರ್ಮ ಅಂದ್ರೆ ಉದ್ಯೋಗ, ನೀವು ಮಾಡ್ತಕ್ಕಂಥ ಕೆಲಸ. ಅದರಲ್ಲಿ ತೊಂದರೆ ತಾಪತ್ರಯಗಳು ಬರ್ತಕ್ಕಂಥ ಸಾಧ್ಯತೆಗಳಿದೆ. ಎಚ್ಚರಿಕೆಯಿಂದ ಈ ಜುಲೈ ತಿಂಗಳನ್ನ ಕಳೀತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ನಿಮಗೆ ಅನುಕೂಲಗಳು ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ.
ಇನ್ನ ಈ ಆಷ ಆಷಾಢ ಮಾಸ, ಜುಲೈ ಮಾಸ, ಜುಲೈ ಮಾಸದಲ್ಲಿ ಯಾವುದೇ ಶುಭ ಕಾರ್ಯ ಅಂತಕ್ಕಂಥದ್ದು ಬಹಳಷ್ಟು ಜನ ಮಾಡೋಕೆ ಇಷ್ಟಪಡಲ್ಲ, ಮಾಡ್ಲೂಬಾರ್ದು, ಅಶುಭ ಅಂತಕ್ಕಂಥದ್ದನ್ನ ಹೇಳತ್ತೆ ನಮ್ಮ ಸನಾತನ ಧರ್ಮ. ಹಾಗಾಗಿ ಇಂಥ ಒಂದು ಆಷಾಢ ಮಾಸದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಪ್ರತಿನಿತ್ಯ ಶ್ವೇತವರ್ಣದ ಗೋಪೂಜೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು, ಗೋಗ್ರಾಸವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಗೋಪೂಜೆ, ಬಿಳಿ ಹಸು ಮತ್ತೆ ಕರುವಿಗೆ ಪೂಜೆಯನ್ನ ಮಾಡಿ, ನಮಸ್ಕಾರವನ್ನ ಮಾಡಿ, ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಿ, ಗೋಗ್ರಾಸ ಅಂದರೆ ಪಶು ಆಹಾರವನ್ನ ನೀಡಿ ಯಾರು ಶ್ರದ್ಧಾ ಭಕ್ತಿ ಏಕಾಗ್ರತೆಯಿಂದ ನಮಸ್ಕಾರವನ್ನ ಮಾಡ್ತೀರೋ ಅಂತವರಿಗೆ ಬಹಳಷ್ಟು ಗ್ರಹಚಾರದಿಂದ ಬರ್ತಕ್ಕಂಥ ಶುಭ ಫಲಗಳು ಅಂತಕ್ಕಂಥದ್ದು ಲಭ್ಯವಾಗತ್ತೆ. ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆಯಾಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ. ಜ್ಯೋತಿಷ್ಯದಲ್ಲಿ ಒಳ್ಳೆಯದನ್ನ ಹೇಳಿದಾಗ ಎಲ್ಲರೂ ಕೂಡ ಸಂತೋಷವನ್ನ ಪಡ್ತೀರಾ, ಆದರೆ ಅಶುಭ ಫಲಗಳನ್ನ ಹೇಳಿದಾಗ ಮನಸ್ಸಿಗೆ ಸ್ವಲ್ಪ ಸಂಕಟ ಆಗುವುದು ನಿಜ. ಅದಕ್ಕೆ ಹೇಳುವುದು ಕನ್ನಡದಲ್ಲಿ ಗಾದೆ ಹೇಳ್ತಾರೆ, ಇದ್ದಿದ್ದನ್ನು ಇದ್ದಾಗ ಹೇಳಿದ್ರೆ ಎದ್ದು ಬಂದು ಎದೆ ಗೊದ್ದಂಗಾಯಿತು ಅನ್ನೋ ಒಂದು ಗಾದೆ. ಈ ಗಾದೆ ಮಾತು ಅದಕ್ಕೋಸ್ಕರನೇ ನಾನು ಈ ಮಾತನ್ನ ಹೇಳ್ತೀನಿ ನೋಡಿ. ವೃಷಭ ರಾಶಿಯವರಿಗೆ ಅನುಕೂಲಗಳು ಹೆಚ್ಚು ನಿಜ, ಆದರೆ ಕರ್ಮಸ್ಥಾನದಲ್ಲಿ ರಾಹು ಅಂತಕ್ಕಂಥವರಿದ್ದಾರೆ. ಅಧರ್ಮಕಾರಕ ರಾಹು ಚಂದ್ರನನ್ನೇ ಬಿಡಲ್ಲ. ನೀವು ಚಂದ್ರಗ್ರಹಣ ಅಂತಕ್ಕಂಥದ್ದನ್ನ ನೋಡ್ತೀರಲ್ಲ, ರಾಹುಗ್ರಸ್ತ ಗ್ರಸ್ತೋದಯ ಚಂದ್ರಗ್ರಹಣ, ರಾಹುಗ್ರಸ್ತ ಚಂದ್ರಗ್ರಹಣ. ಹಾಗೆ ಇಂಥ ಒಂದು ರಾಹುವಿನಿಂದ ಸ್ವಲ್ಪ ತೊಂದರೆ ಇದೆ. ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಪ್ರತಿನಿತ್ಯ ಗೋಪೂಜೆ, ಶ್ವೇತ ವರ್ಣದ ಗೋಪೂಜೆಯನ್ನ ನೀವು ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ನಿಮಗೆ ಕಮ್ಮಿ ಆಗ್ತಾ ಹೋಗುತ್ತೆ. ಸುಖ ಜೀವನ, ಶುಭ ಫಲ ಹಂತ ಹಂತವಾಗಿ ಹಂತ ಹಂತವಾಗಿ ಅಭಿವೃದ್ಧಿಯತ್ತ ಬರ್ತೀರ.